TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘಕ್ಕೆ ಅಧ್ಯಕ್ಷರಾಗಿ ಮಹಾವೀರ್ ವಸಂತ್ ನಿಲಜಗಿ ಮತ್ತು ಉಪಾಧ್ಯಕ್ಷರಾಗಿ ಲಕ್ಷ್ಮಣ್ ಉರ್ಫ್ ಅಜಿತ್ ಮುನ್ನೋಳಿ ಇವರು ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ.
ಹುಕ್ಕೇರಿ ಇದರ ಪದಾಧಿಕಾರಿಗಳ ಚುನಾವಣೆಯ ಫಲಿತಾಂಶದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಜರುಗಲಿದ್ದು, ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹಾವೀರ್ ವಸಂತ ನಿಲಜಗಿ ಇವರ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮುನ್ನಳ್ಳಿ ಲಕ್ಷ್ಮಣ್ ಬಸವರಾಜ್ ಇವರು ನಾಮಪತ್ರವನ್ನ ಏಕೈಕವಾಗಿ ಸಲ್ಲಿಸುವುದರಿಂದ ಸದರಿಯವರು ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.
ಇವರಿಗೆ ಎಲ್ಲೆಡೆ ಅಭಿನಂದನೆಗಳನ್ನು ಮಹಾಪೂರವಾಗಿ ಸಲ್ಲಿಸುತ್ತಾ ಇದ್ದಾರೆ. ಮಾಜಿ ಸಚಿವ ಎ ಬಿ ಪಾಟೀಲ್ ಹಾಗೂ ಮಾಜಿ ಸಂಸದ ರಮೇಶ್ ಕತ್ತಿ ಇವರ ಮಾರ್ಗದರ್ಶನದಲ್ಲಿ ಈ ಆಯ್ಕೆ ಅವಿರೋಧವಾಗಿ ನಡೆದಿರುತ್ತದೆ. TEJ PRABHU NEWS, Hukkeri.
Hukkeri ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ನಿಯಮಿತ ಹುಕ್ಕೇರಿ ಇದರ ಪದಾಧಿಕಾರಿಗಳ ಚುನಾವಣೆಯ ಫಲಿತಾಂಶದಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆ ಇವತ್ತು ಜರುಗಲಿದ್ದು, ಈ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಮಹಾವೀರ್ ವಸಂತ ನಿಲಜಗಿ ಇವರ ಅಧ್ಯಕ್ಷ ಸ್ಥಾನಕ್ಕೆ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮುನ್ನಳ್ಳಿ ಲಕ್ಷ್ಮಣ್ ಬಸವರಾಜ್ ಇವರು ನಾಮಪತ್ರವನ್ನ ಏಕೈಕವಾಗಿ ಸಲ್ಲಿಸುವುದರಿಂದ ಸದರಿಯವರು ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಲಾಗಿದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿಯವರು ಹಾಗೂ ಸನ್ಮಾನ್ಯ ಎ ಬಿ ಪಾಟೀಲ್ ಸಾಹೇಬರ ನೇತೃತ್ವದಲ್ಲಿ ಹಾಗೂ ಜನಪ್ರಿಯ ಶಾಸಕರಾದ ನಿಖಿಲ್ ಅಣ್ಣ ಕತ್ತಿಯವರ ನೇತೃತ್ವದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಒಂದು ಈ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆಯಲ್ಲಿ ಒಂದು ಅಧ್ಯಕ್ಷನಾಗಿ ನನ್ನನ್ನ ಹಾಗೂ ಉಪಾಧ್ಯಕ್ಷರಾಗಿ ಮುನ್ನಳ್ಳಿ ಅವರನ್ನ ಆ, ಆಯ್ಕೆ ಹಾಕಿದ್ದಾರೆ. ಆ ಸಂಚಾಲಿತ ಮಂಡಳಿಯವರು ಆಯ್ಕೆ ಮಾಡಿದ್ದಾರೆ. ಸ- ಏ ಬರುವ ದಿನಮಾನಗಳಲ್ಲಿ ಸ- ಸಂಪೂರ್ಣ ನಾವು ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಸಂಚಾಲಿತ ಮಂಡಳಿಯವರೆಲ್ಲರೂ ಕೂಡಿ ಸನ್ಮಾನ್ಯ ರಮೇಶ್ ಅಣ್ಣ ಕತ್ತಿ ಇರ್ಬೋದು, ಎ ಬಿ ಪಾಟೀಲ್ ಸಾಹೇಬ್ರು ಇರ್ಬೋದು ಹಾಗೂ ನಿಖಿಲ್ ಅಣ್ಣ ಕತ್ತಿ ಹಾಗೂ ಪೃಥ್ವಿ ಅಣ್ಣ ಕತ್ತಿ ಹಾಗೂ ವಿನಯ್ ಗೌಡರ ಸಂಪೂರ್ಣ ನೇತೃತ್ವದಲ್ಲಿ ಈ ಸಂಘವನ್ನ ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀನಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಗೂ ಎ ಬಿ ಪಾಟೀಲ್ ಸಾಹೇಬರು, ಕತ್ತಿಯವರು, ಆಮೇಲೆ ವಿನಯ್ ಪಾಟೀಲ್ ಸರು, ಪೃಥ್ವಿ, ಆಮೇಲೆ ಪ್ರವೀಣ ಪವನ ಕತ್ತಿಯವರು ಎಲ್ಲರ ನೇತೃತ್ವದಲ್ಲಿ ಸ್ವಾಭಿಮಾನ ಪೆನಲು ಮೊನ್ನೆ ಇಪ್ಪತ್ತೆಂಟರಂದು ಜರುಗಿದ ಚುನಾವಣೆಯಲ್ಲಿ ಹದಿನೈದು ಜನ ನಾವು ಯಶಸ್ವಿಯಾಗಿ ಬಹುಮತದಿಂದ ನಮ್ಮನ್ನೇ ಆರಿಸಿಕೊಟ್ಟದ ಎಲ್ಲ ಹುಕ್ಕೇರಿ ತಾಲೂಕಾ ಬಾಂಧವರಿಗೆ ಮತ್ತೊಮ್ಮೆ ಪ್ರಣಾಮ ನಮಸ್ಕಾರ ಸಲ್ಲಿಸ್ತೇನೆ.